ಇಲ್ಲಿ ಇವತ್ತು ಎಕ್ಸೆಲ್ 10th+ program ಇತ್ತು. ಇಲ್ಲಿನ ಹಾಸ್ಪಿಟಾಲಿಟಿ, ಫುಡ್ ಎಲ್ಲ ಪ್ರೊಸೆಸಸ್ ಎಲ್ಲ ಚೆನ್ನಾಗಿತ್ತು. ಹಾಗೆಯೇ ಇಲ್ಲಿ ಲೆಕ್ಚರ್ಸ್ ಎಲ್ಲ ತುಂಬ ಚೆನ್ನಾಗಿ ನಮ್ಮ ಹತ್ರ ಮಾತಾಡಿಸಿದ್ರು. ಸುಮನ್ ಸರ್ ಅಷ್ಟೇ, ನಾವು ಸ್ಟಾರ್ಟಿಂಗಲ್ಲಿ ಬಂದಾಗೆಲ್ಲ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡಿದರು. ಆಮೇಲೆ ಬಸ್ ಫೆಸಿಲಿಟಿ ಇತ್ತು. ಎಲ್ಲ ಒಂದು ಪ್ಲೆಸೆಂಟ್ ಫೀಲ್ ಕೊಡ್ತು ಇಲ್ಲಿನ ಒಂದು ಕ್ಯಾಂಪಸ್. Aramale Betta campus ಮತ್ತು VIDHYASAGAR campus ಎರಡು ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲ ಕಾನ್ಸೆಪ್ಟ್ಸ್ ಎಲ್ಲ ಕ್ಲಿಯರ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನಾವು ಕಾಯ್ತಿದ್ದೇವೆ ಹೇಗೆ ಕ್ಲಾಸಸ್ ಇರ್ತದೆ ಅಂತೇಳಿ. ಸೊ ಎಷ್ಟು ಫೆಸಿಲಿಟೀಸನ್ನು ಕೊಟ್ಟಿದ್ದಾಗಿ ಸುಮನ್ ಸರ್ಗೆ ಮತ್ತು ಎಕ್ಸೆಲ್ ಇನ್ಸ್ಟಿಟ್ಯೂಷನ್ಗೆ thank you.
ಎಂಕ್ಲ ಎಕ್ಸೆಲ್ 10th+ ಪಂದ್ ಒಂಜಿ ಪ್ರೋಗ್ರಾಮ್ಗೆ ಬೈದ. ಇಡೆ ಬತ್ತದ ಎಂಕ್ಲೆ ಮಸ್ತ್ ಎಕ್ಸ್ಪೀರಿಯನ್ಸ್ ಆಂಡ್, ಮೋಟಿವೇಟ್ ಆಂಡ್. ಸುಮನ್ ಸರ್ ಮಸ್ತ್ ಮೋಟಿವೇಟ್ ಮಂತೇರು, ನಮಕ್ ಸ್ಟಡಿ ಮೆಟೀರಿಯಲ್ಸ್ ಕೊರಿಯೆರ್. ಸೊ ಈತ್ ಪೂರ ಮೋಟಿವೇಟ್ ಮಂತಿನ ಯಾನ್ ಎಕ್ಸೆಲ್ ಕಾಲೇಜ್ಗೆ thanks ಪನ್ಪೆ.
ಅವರು ಕಾಮರ್ಸ್ ಬ್ಯಾಚಿನವರು ಒಂದು ಹೇಳಿದ್ದು ಅಂದರೆ ಟೈಮ್ ಟೇಬಲ್ ಮಾಡ್ಕೊಳ್ಳಿ. ಅದು ಕೆಲವೊಂದು ಬುಕ್ ಒಂದು ಕೊಟ್ಟರು, ಈಗ ಸ್ಟಡಿ ಮೆಟೀರಿಯಲ್ ಅದರಲ್ಲಿ ಸಹ ಕೆಲವೊಂದು ಇಂಪಾರ್ಟೆಂಟ್ ಎಲ್ಲ ಇತ್ತು, ತುಂಬ ಯೂಸ್ ಆಯಿತು.
ಸುಯೇಶ್ ಪ್ರಭು.
ಎಲ್ಲಿಂದ?
BELTHANGADI. ಅವರು ಎಲ್ಲ ಮ್ಯಾಥ್ಸಿಗೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಎಲ್ಲ ಯಾವುದೆಲ್ಲ ಅಂತ ಹೇಳಿದರು. ಮತ್ತು ಕೆಮಿಸ್ಟ್ರಿಯಲ್ಲಿ ಅವರು ಮತ್ತು ಅವರು ಕಾರ್ಬೊನೇಟ್ಸ್ ಕಾಂಪೌಂಡ್ ಸುಮನ್ ಸರ್ ಎಲ್ಲ ಬಂದು ಎಲ್ಲ ನಮಗೆ ಸ್ಪೀಚ್ ಕೊಟ್ಟರು.
ಎಕ್ಸೆಲ್ ಒಂದು ಬಹಳ ಒಳ್ಳೆ ಕಾಲೇಜ್, ನಮಗೆ ಒಳ್ಳೆ ಪ್ರೋತ್ಸಾಹಿಸಿದ್ದಾರೆ. ಟೆಂತಲ್ಲಿ ಒಳ್ಳೆ ಮಾರ್ಕ್ ಪಡೆಯಲು ನಮಗೆ ಮೋಟಿವೇಶನ್ ಕೊಟ್ಟಿದ್ದಾರೆ ಹಾಗೂ ನಾನು ಇದನ್ನು ಸದುಪಯೋಗ ಮಾಡುತ್ತೇನೆ.
My name is Murshida. I am from Vani English Medium School. In the Excel College 10th+ ಚೊಂದುಟ್ಟು ஒரு ಪ್ರೋಗ್ರಾಮ್ ಬೆಚ್ಚಿರುந்தாரு. அதில் ಅಟೆಂಡ್ ಆಯ್ತು నాకు ಚೊಮ್ಮ ಥಿಂಗ್ಸ್ ಚೊಮ್ಮ ಬಿಸ ಯೂಸ್ಫುಲ್ ಅವಡು. ಅವಳು ಎಕ್ಸೆಲ್ ಡೇ ಚೊಮ್ಮ ರಿಸಲ್ಟ್ಸ್ ನೋಕಿಟ್ಟು నాకు ಖುಷಿ ಆಯ್ತು. ನಾನು ಎಕ್ಸೆಲ್ ಜಾಯ್ನ್ ಆವಡೆ ಅಂಟೋರು ಮನಸ್ಸು ಬಂತು. 10th plus ಪ್ರೋಗ್ರಾಮ್ಲು ನಂಗೆ ಚೊಮ್ಮೆ ಬಿಸೆ ಚೊಂದು ತನ್ನಾರು. 10th ಬಗ್ಗೆ ಸ್ಟಡಿ ಮೆಟೀರಿಯಲ್ ತನ್ನಾರು. ಅದು ನಂಗೆ ಚೊಮ್ಮೆ ಯೂಸ್ಫುಲ್ ಆವುಡು. ಎಕ್ಸೆಲ್ 10th plus ಚೊಂದು ಪ್ರೋಗ್ರಾಮ್ ಉಂಡು. ನನ್ನ ಫ್ರೆಂಡ್ಸ್ ಚೊನ್ನೆಕ್ ನಾನು ಉಡೆ ಬಂದರೆ, ಬಟ್ ಇಪ್ಪ ಬಂದಿಟ್ಟು ಉಡೆಮೆ ಕಾಲೇಜ್ ಜಾಯಿನ್ ಆವಂಟೋರು ಇದಾಯ ಉಂಡು. ನನ್ನ ಫ್ರೆಂಡ್ಸ್ರೆಲ್ಲ ಉಡೆ ಬರಾನ್ ಫೋರ್ಸ್ ಹಾಕ್ರೆ. ಎಕ್ಸೆಲ್ ಕಾಲೇಜ್ ಸೊಮ್ಮೆ thanks.
Excel 10th plus ಅಂತ ಹೇಳುವಂತ ಕಾರ್ಯಕ್ರಮ ನಾವು ಇವತ್ತು ಮಾಡಿದ್ದೇವೆ. ಇದೇನು ಅಂತ ಹೇಳಿದ್ರೆ, 10th ಆದ್ಮೇಲೆ ನೆಕ್ಸ್ಟ್ ಸೈನ್ಸ್ ತಗೊಂಡ್ರೆ ಯಾವ್ದು ನಿಮಗೆ ಕೆರಿಯರ್ ಗೈಡೆನ್ಸ್ ಇದೆ, ಕಾಮರ್ಸ್ ತಗೊಂಡ್ರೆ ಯಾವ್ದೆಲ್ಲ ಆಪರ್ಚುನಿಟೀಸ್ ಇದೆ, ಸೈನ್ಸ್ ಅಲ್ಲಿ ಯಾವ್ದೆಲ್ಲ ಲೈನ್ ಹೋದ್ರೆ ಒಳ್ಳೇದು, ನೀಟ್ ಅಂದ್ರೆ ಏನು, JEE ಅಂದ್ರೆ ಏನು, CET ಅಂದ್ರೆ ಏನು, ಇದ್ರ ಬಗ್ಗೆ ತುಂಬಾ ಒಳ್ಳೆಯ ಒಂದು ಮಾಹಿತಿಯನ್ನು ನಾವು ಇವತ್ತು ಬೆಳಿಗ್ಗೆಯಿಂದ ಇಲ್ಲಿವರೆಗೆ ನಾವು ಕಾರ್ಯಕ್ರಮವನ್ನು ಮಾಡಿದೆವು. 350ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮತ್ತೆ ಪೋಷಕರು ಭಾಗವಹಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ತುಂಬಾ ಒಂದು ಖುಷಿ ಆಗ್ತಾ ಇದೆ. ನಮ್ಮ ಎಕ್ಸೆಲ್ ಉದ್ದೇಶವೇ ಹಾಗೆ, ನಮ್ಮಲ್ಲಿ ಯಾವುದೇ ರೀತಿಯ ಸ್ವಾರ್ಥ ಇಲ್ಲ. ಇದು 10th ಓದ್ತಿರುವಂತಹ ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತ ಹೇಳುವಂತ ಕಾರ್ಯಕ್ರಮ ಅಷ್ಟೇ. ಸೊ ನಮ್ಮ ಬೆಳಿಗ್ಗೆ ಮನೋಹರ್ ಸರ್ ಮತ್ತೆ ನಮ್ಮ ಸುದ್ದಿಯ ಸಂಪಾದಕರಾದಂತಹ ಬಳೆಂಜ ಇವರ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಧರಣೇಂದ್ರ ಮಾಸ್ಟರ್ ಮತ್ತೆ ನಮ್ಮ ಇವರು ಸರ್ ಅವರೊಟ್ಟಿಗೆ ಒಂದು ಒಳ್ಳೆ ರೀತಿಯ ಕಾರ್ಯಕ್ರಮವನ್ನು ನಾವು ಉದ್ಘಾಟನೆಯನ್ನು ಮಾಡಿ ನಮ್ಮ ಕಾರ್ಯಕ್ರಮವನ್ನು ಕಂಟಿನ್ಯೂ ಮಾಡಿದ್ದೇವೆ. ತುಂಬಾ ಒಂದು 10th ಮಕ್ಕಳಿಗೆ ಸೈನ್ಸ್ ತಗೊಂಡ್ರೆ ಯಾವ್ದು ಲೈನಿಗೆ ಹೋಗ್ಬೋದು, ಇಂಜಿನಿಯರಿಂಗ್ ಲೈನಿಗೆ ಹೋದ್ರೆ ಏನೆಲ್ಲ, ಯಾವ್ದೆಲ್ಲ ಎಂಟ್ರೆನ್ಸ್ ಟೆಸ್ಟ್ ಬರೀಬೇಕು, ಎಲ್ಲ ಮಾಹಿತಿಯನ್ನು ನಾವು ನೀಡಿದ್ದೇವೆ. ಅದರೊಟ್ಟಿಗೆ ಮಧ್ಯಾಹ್ನ ಮೇಲೆ ಮ್ಯಾಥ್ಸ್, ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಎಲ್ಲ ಕ್ಲಾಸಸ್ ಅನ್ನು ಕೂಡ ಒಂದೊಂದು ಅವರ್ ಮಾಡಿ ತುಂಬಾ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ನೀಡಿದ್ದೇವೆ. ನಮ್ಮ ಅಜಿತ್ ಕುಕ್ರಾಡಿ ಅವರು ಮತ್ತೆ ನಮ್ಮ ಧರಣೇಂದ್ರ ಮಾಸ್ಟರ್ ಒಳ್ಳೆ ರೀತಿಯಲ್ಲಿ ಮಾತಾಡಿದ್ದಾರೆ. ನಮ್ಮ ಮನೋಹರ್ ಸರ್ ಮತ್ತೆ ನಮ್ಮ ಸುದ್ದಿ ಉದಯ ಪತ್ರಿಕೆಯ ನಮ್ಮ ಕೋಟ್ಯನ್ರವರು ಒಳ್ಳೆಯ ಒಂದು ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕಾಗಿ ಎಲ್ಲ ಬೆಳ್ತಂಗಡಿ ತಾಲೂಕಿನ ಎಲ್ಲ ಪ್ರೌಢಶಾಲೆಯ ಶಿಕ್ಷಕರ ವರ್ಗದವರಿಗೂ, ವಿದ್ಯಾರ್ಥಿಗಳಿಗೂ, ಪೋಷಕರಿಗೂ ಕೂಡ ತುಂಬ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ವಿದ್ಯಾರ್ಥಿಗಳ ಜೀವನದಲ್ಲಿ 10ನೇ ತರಗತಿ ಅತ್ಯಂತ ಮುಖ್ಯವಾದ ಘಟ್ಟ. ಈ ಘಟ್ಟದಲ್ಲಿ ಮಕ್ಕಳು ಯಶಸ್ಸನ್ನು ಪಡಿಬೇಕು ಅಂತಾದರೆ ಅವರಿಗೆ ಸರಿಯಾದ ಒಂದು ಮಾರ್ಗದರ್ಶನದ ಅಗತ್ಯವಿದೆ. ಈ ಹಿನ್ನೆಲೆಯಲ್ಲಿ Excel PU College 10th+ ಎನ್ನುವಂತಹ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಈ ಕಾರ್ಯಕ್ರಮದಲ್ಲಿ 350ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತಾಲೂಕಿನ ವಿವಿಧ ಶಾಲೆಗಳಿಂದ ಆಗಮಿಸಿ ಭಾಗವಹಿಸಿ ಪ್ರಯೋಜನವನ್ನು ಪಡೆದಿರುವಂತಹದ್ದು ನಮಗೆ ಅತ್ಯಂತ ಸಂತೋಷವನ್ನು ನೀಡಿದೆ. ಅದರ ಜೊತೆಗೆ ಮಕ್ಕಳಿಗೆ 10ನೇ ತರಗತಿಯ ನಂತರದಲ್ಲಿ ಯಾವೆಲ್ಲ ಅವಕಾಶಗಳಿವೆ ಎನ್ನುವ ಬಗ್ಗೆಯೂ ಕೂಡ ವಿಸ್ತೃತವಾದ ಮಾಹಿತಿಯನ್ನ ನಮ್ಮ ಕಾಲೇಜಿನಿಂದ ನಾವು ನೀಡಿದ್ದೇವೆ. ಈ ವಿಷಯದಲ್ಲಿ ನಮಗೆ ಅತ್ಯಂತ ಹೆಮ್ಮೆಯೂ ಇದೆ. ಎಲ್ಲ ವಿದ್ಯಾರ್ಥಿಗಳು ಮುಂದಿನ PU ಶಿಕ್ಷಣವನ್ನ ಎಕ್ಸೆಲ್ ಕಾಲೇಜಿನಲ್ಲಿಯೇ ಮಾಡ್ತಾರೆ ಎನ್ನುವಂತಹ ವಿಶ್ವಾಸವು ನಮಗಿದೆ. ಧನ್ಯವಾದ.